ಸರ್ ನೋಡಿ, ವಾಸ್ತವ ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಅವ್ರ ಕ್ಲಾಸ್ಮೇಟ್ ಸುರೇಂದ್ರ ಅನ್ನೋ ಹುಡುಗನ್ ಕ್ಲಾಸ್ಮೇಟ್ ಇದಾರೆ. ಬಪ್ಪ ಇಲ್ಲಿ, ಏನಕ್ಕೆ ಹುಡುಗ ಸಂಪಕ್ ಬಿದ್ದದ್ದು ಅನ್ಬಿಟ್ಟು. ಇಲ್ಲಿ ನೋಡಿ, ಇವರಿಬ್ರು ಕ್ಲಾಸ್ಮೇಟ್, ಅವರಿಬ್ರು ಕ್ಲಾಸ್ಮೇಟ್. ಏನಕ್ಕೆ ಹುಡುಗ ಸಂಪತ್ರ ಬಂದಿದ್ದು? ಇಲ್ಲಿ ಇದೇ ಸಂಪು, ಇದೇ ಸಂಪು. ಈ ಸಂಪತ್ರ ಏನಕ್ಕೆ ಬಂದಿದ್ದು?
ತಟ್ಟೆ ತೊಳೆಯಕ್ಕೆ.
ಆ ಹುಡುಗ ತಟ್ಟೆ ತೊಳೆಯಕ್ ಬಂದಿದ್ದಂತೆ. ಯಾರ್ ತಟ್ಟೆ ತೊಳೆಯಕ್ಕೆ ಬಂದಿದ್ದು?
ಸರ್ದು.
ಸರ್ದು. ಸರ್ದು ಅಂದ್ರೆ ಟೀಚರ್ದು. ಟೀಚರ್ದು ಎಂದ್ಲು ತಟ್ಟೆ ತೊಳೆಯಕ್ಕೆ ಆ ಹುಡುಗ ಬಂದು ಸಂಪಕ್ ಬಂದಿದ್ದು. ಈ ಸಂಪದ ಬೀಗ ತೆಗ್ದಿತ್ತು, ಈ ಸಂಪಲ್ ತೊಳೆಯಕ್ ಹೋಗಿ ಬಿದ್ದದ್ದು. ಆ ರೀತಿ ಸಮಸ್ಯೆ ಆಗಿದೆ ನೋಡಿ. ಇಲ್ಲಿ ಪಾಠ ಮಾಡೋದು ಕೃಷಿ ಕಾರ್ಮಿಕರ ಮಕ್ಕಳು ಪಾಠ ಮಾಡೋದ್ ಬೇಡ, ಅಟ್ಲೀಸ್ಟ್ ಊಟ ಕೊಡ್ತಾರೆ, ಹಾಲ್ ಕೊಡ್ತಾರೆ ಅಂತ ನಾರ ಕಳಿಸ್ತಾರೆ ಇಲ್ಲಿ ಗ್ರಾಮೀಣ ಭಾಗದಲ್ಲಿ. ಆ ತರ ಜನಗಳು ಇದಾರೆ. ಇವರು ಅದೇ ತರ ಅನ್ಕೊಂಡು ಶಿಕ್ಷಣ ಕೊಟ್ಟು ಹಾಳಾಗೋಗ್ಲಿ, ಅದು ಆಮೇಲೆ ನೋಡ್ಕೋಣ, ಅಟ್ಲೀಸ್ಟ್ ಊಟ ಹಾಲ್ ಕೊಡ್ತಾರೆ ಅನ್ಬಿಟ್ಟು ಕಳ್ಸಿದಾರೆ. ಇಲ್ಲಿ ಅಯೋಗ್ಯ ಏನ್ ಮಾಡಿದಾನೆ, ಅವ್ನು ಊಟ ತಂದದ್ದು, ಅವ್ನ್ ತಿಂದದ್ದು ಎಂದ್ಲು ತಟ್ಟೆ ತೊಳೆಯಕ್ಕೆ ಆ ಮಗು ಕೈಲಿ ಕೊಟ್ಟು ಕಳ್ಸಿದ್ರೆ, ಆ ಮಗು ಇದು ಸಂಪು ಗೊತ್ತಿದ್ದಿಲ್ಲ ಎಷ್ಟಡಿ ಇದೆ, ಒಂದು 5-6 ಅಡಿ ಆಳ ಇರುತ್ತೆ ಇದು, ನೀರ್ ತುಂಬಿ 10 ಅಡಿ ಇದೆಯಂತೆ, 10 ಅಡಿ ಆಳ ಇದೆಯಂತೆ. 10 ಅಡಿ ಆಳದಲ್ಲಿ ಬಿದ್ದು ತೀರೋಗಿದ್ದಾರೆ. ತೀರೋಗಿದ್ದು ಆಮೇಲೆ ಗೊತ್ತಿಲ್ಲ. ಆಮೇಲೆ ಏನಾದ್ರು?
ಆಮ್ಯಾಕ ಊರೆಲ್ಲ ಹುಡ್ಕ್ಲಾಡಿದ್ರಿ, ಸಿಕ್ಕಿಲ್ಲ. ಈಜೋಡಿ ಹೆಣ್ಣು ಕರ್ಕೊಂಬಂದು ಸಂಪಲ್ ನಿಲ್ಸಿದ್ನ ಅವನೇ ಇಲ್ಲೋ ಅಂತ ಸಿಕ್ಕಿಲ್ಲಂತೆ. ಇನ್ನೊಬ್ಬ ಹೆಣ್ಣು ಇಳಿದ್ನು. ಆಮ್ಯಾಕ ಹೆಣ್ಣು ಕಾಲ್ ಟಚ್ ಆಯ್ತಂತೆ. ಅವಾಗ ಅವ್ರ ಮಾವ ಬಂದು ಎತ್ತಿದ್ದು.
ಅಂದ್ರೆ ಊರೆಲ್ಲ ಹುಡ್ಕಾಡಿದಾರೆ, ಹುಡುಗ ಕಾಣೆ ಆಗಿದೆ ಅಂದ್ರೆ ಸಂಪ್ ಓಪನ್ ಇದೆ, ಓಪನ್ ಇದೆ, ಆದ್ರೂ ಊರೆಲ್ಲ ಹುಡ್ಕೊ ಬಂದಿದ್ದಾರೆ. ಊರೆಲ್ಲ ಹುಡುಕೊ ಬಂದು ಆಮೇಲೆ ಬಂದು ಸಂಪಲ್ ಚೆಕ್ ಮಾಡಿದ್ದಾರೆ. ಸಂಪಲ್ ಯಾರು ನೋಡಿದ್ದು ಫಸ್ಟ್?
ಫಸ್ಟ್ ಇದು ಇವು ಇದು ದೀಕ್ಷಾ ಇವ್ರ ತಂಗಿನೂ ಮತ್ತೆ ಜಾನಿ ಬಂದು ನಮ್ ಕೇಳಿದ್ರು ಸೊಂಪು ಮುಚ್ಚಳ ತೆಗ್ದಿತ್ತಂತ. ಆಮ್ಯಾಕ ಹೆಣ್ಣನ್ ಕರ್ಸ್ಕೊಂಡ್ ಬಂದು ಮೂರ್ನಾಲ್ಕು ರೌಂಡ್ ಹಾಕಿದ್ನು. ಆಮ್ಯಾಕ ಸಿಕ್ಕಿಲ್ಲ. ಆಮ್ಯಾಕ ದೊಡ್ಡ ಹೆಣ್ಣು ಬಂದು ಇಳ್ದು ಹೆಣ್ಣು ಕಾಲ್ ಟಚ್ ಆಗಿ ಅವ್ರ ಮಾವನ್ ಬಂದು ಎತ್ತಿದ್ದು.
ಅಂದ್ರೆ ಒಂದಿಬ್ರು ಇನ್ನಿಬ್ರು ಮಕ್ಳು ಇದ್ದಾರೆ. ಟೋಟಲ್ 5 ಮಕ್ಳು. ಇಲ್ಲಿಬ್ರು ಇದಾರೆ, ಒಂದ್ ಹುಡುಗ ತೀರೋಗಿದೆ. ಇನ್ನಿಬ್ರು ಮಕ್ಳು ಹೇಳಿದ್ದು ಸಂಪುದು ಮುಚ್ಚಳ ಓಪನ್ ಆಗಿದೆ ಇಲ್ಲಿ ನೋಡಿ ಅನ್ಬಿಟ್ಟು ಮಕ್ಳು ಹೇಳಿದಾರೆ. ಆಗ ಯಾರೋ ಈಜು ಮೀನ್ ಹಿಡಿಯೋರು ಬಂದು ಹುಡುಕಿದ್ದಾರೆ, ಸಿಕ್ಲಿಲ್ಲ. ಮತ್ತೆ ಇವ್ರ ಊರವ್ರು ಬಂದು ಹುಡುಕಿದ್ದಾರೆ, ಆಗ ಕೈ ಸಿಕ್ಕಿಲ್ಲ. ಮತ್ತೆ ಇವ್ರ ತಮ್ಮ ಬಂದು ಇದ್ ಮಾಡಿದ್ದಾರೆ.
ಸರ್, ನಾವು ಬಂದ್ವಿ ಸರ್. ನಾವು ಬಂದ್ಮೇಲೆ ನಾವು ಬಂದು ಇಲ್ಲಿ ನೋಡಿದಾಗ ಒಬ್ಬ ಹುಡ್ಗ ಬಂದು ಇಲ್ಲಿ ಸಂಪಲ್ಲಿದ್ದಾನೆ ಅಂತೇಳಿ ಕಾಲ್ ಟಚ್ ಆಯ್ತು ಅಂತೇಳಿ ಆ ಹುಡ್ಗ ಬೈಕ್ ಎತ್ತಿಲ್ಲ ಸರ್. ಆಮೇಲೆ ನನ್ನ ತಮ್ಮ ಬಂದ್ಮೇಲೆ ನನ್ನ ತಮ್ಮ ಎತ್ತಿ ಸರ್. ನನ್ನ ತಮ್ಮ ಎತ್ತದ್ಮೇಲೆ ಸಾರ್ ಒಳಗಡೆನೆ ಇದ್ರು, ಬಂದಿಲ್ಲ ಸರ್. ಅವ್ರ ಮಾಸ್ಟ್ರು
ಒಳಗಡೆನೆ ಇದ್ರಾ?
ಒಳಗಡೆನೆ ಇದ್ರು ಸರ್, ಮಾಸ್ಟ್ರು ಬಂದಿಲ್ಲ ಸರ್. ಕೇಳ್ಕೊಳ್ಳಿ, ಈ ಹುಡುಗರು ಇಲ್ಲೇ ಇದ್ರು, ಕೇಳಿ ಸರ್. ನಾನು ಸುಳ್ಳು ಹೇಳ್ತೀನೇನು?
ಬರ್ಲಿಲ್ಲ ಮಗು ಎತ್ತಕ್ಕೆ? ಎತ್ತಕ್ಕೆ ಬರ್ಲಿಲ್ಲ
ಒಳಗಡೆನೆ ಇದ್ರು ಸರ್. ನನ್ ಮಗುನಲ್ಲಿ ಹಾಕೊಂಡ್ ನನ್ ಹೊಟ್ಟೆನ್ ಪ್ರೆಸ್ ಮಾಡ್ತಾ ಇದ್ದಾಗ್ಲೂ ಬಂದಿಲ್ಲ ಸರ್ ಮಾಸ್ಟ್ರು.
ನೋಡಿ. ಎಷ್ಟು ಇದು, ಎಷ್ಟು ಹೃದಯ ವಿದ್ರಾವಕ ಘಟನೆ. ಮಗುನ ಎತ್ತಿದ್ದಾರೆ, ಮಗು ಎತ್ತಾಗ್ಲೂ ಮೇಷ್ಟ್ರು ಬರ್ಲಿಲ್ಲ, ಒಳಗಡೆನೆ ಕೂತಿದ್ನಂತೆ. ಅಲ್ಲಿ ಎತ್ತಿ ಇವರೆಲ್ಲ ಹೊಟ್ಟೆ ಪ್ರೆಸ್ ಮಾಡ್ತಾ ಇದಾರೆ, ಮಗುದು ನೀರ್ ತುಂಬಿಕೊಂಡಿದ್ದಾರೆ, ಹೊಟ್ಟೆ ಪ್ರೆಸ್ ಮಾಡ್ತಾ ಇದಾರೆ. ಆಗ್ಲೂ ಆ ಯೋಗ್ಯ ಬಂದಿಲ್ಲ ಅಂತೆ.
ಮಕ್ಳಿದ್ರು ಕೇಳಿ ಸರ್. ಇವ್ರನ್ನ.
ಬಂದಿದ್ರ ಟೀಚರ್? ಬಂದು ಆಚೆ ಬಂದು ನೋಡಿದ್ರ?
ಇಲ್ಲ ಸರ್.
ನೋಡಿ, ಇಲ್ಲೇ ಮಕ್ಳೇ ಹೇಳ್ತಾ ಇದಾರೆ ಲೈವ್ ಆಗಿ.
ಆ ಮೇಷ್ಟ್ರು ಮಗು ಎಣ ನೋಡಕ್ಕೂ ಬಂದಿಲ್ಲ, ಇಲ್ಲಿ ಪ್ರೆಸ್ ಮಾಡ್ತಾ ಇದ್ರೆ ಅಂತ ಎಂತ ಅನಾಗರಿಕರು ಇವರು. ಇಂಥ ಅಯೋಗ್ಯರೆಲ್ಲ ಟೀಚಿಂಗ್ ಕೆಲ್ಸಕ್ಕೆ ಏನ್ ಬರ್ತಾರೆ ಅಂತ ನಮ್ಗೆ ಇದುವರೆಗೂ ಅರ್ಥ ಆಗ್ಲಿಲ್ಲ. ಇಂಥ ಅಯೋಗ್ಯರನ್ನೆಲ್ಲ
ಆ ಹುಡುಗನ ಹಾಸ್ಪಿಟಲ್ಗೆ ಹಾಕೊಂಡು ಹೋಗಿದ ತಕ್ಷಣ ಸರ್ ಹೊರಟೋದ್ರು ಹಂಗೆ.
ನೋಡಿ, ಇನ್ನೊಂದ್ಸಲ ಹೇಳಿ.
ಸರ್, ಅವನು ಎತ್ತ ಹಾಸ್ಪಿಟ್ಲ್ಗೆ ಹಾಕೊಂಡು ಹೋಗೋ ಫಸ್ಟ್ಗೆ ಸರ್ ಗಾಡಿ ಎತ್ಕೊಂಡು ಹಂಗೆ ಹೊರಟೋದ್ರು.
ನೋಡಿ, ಆ ಹುಡುಗನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ರೆ ಆ ಕಡೆ ಹೋದ್ರೆ ಇವನು ಗಾಡಿ ತಗೊಂಡು ಇನ್ನೊಂದ್ ಕಡೆ ಹೊರಟೋದ್ನಂತೆ. ಎಂತ ಮನುಷ್ಯ ಅವನು. ಅದೇ ಅವ್ರ ಮಕ್ಳೇನಾರ ಇದೇ ಸ್ಕೂಲಲ್ಲಿ ಓದಿ ಇದೇ ತರ ಪರಿಸ್ಥಿತಿ ಇದ್ರೆ ಈ ತರ ಮಾಡ್ತಾ ಇದ್ರ. ಇಂಥ ಅಯೋಗ್ಯನ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ಈ ಅಯೋಗ್ಯನ ವಜಾ ಮಾಡ್ಲೇಬೇಕು. ಈ ಅಯೋಗ್ಯ ಮತ್ತೆ ಆ CRP BO 3 ಜನನು ವಜಾ ಮಾಡ್ಲೇಬೇಕು. ವಜಾ ಮಾಡಿ ನೀವು ಪೂರ್ತಿ ಎಚ್ಚರಿಕೆ ಕೊಡ್ಬೇಕು. ಸರ್ಕಾರಿ ಶಾಲೆಯ ಟೀಚರ್ಗೆ ಅದೇನೋ ಕುರಿ ಮೇಯ್ಸಕ್ ಬಂದಿದಾರ ಇವರು. ಅಟ್ಲೀಸ್ಟ್ ಒಂದು ಕುರಿ ಏನಾರ ಬಿದ್ರೆ ನಾವೇ ನೋಡ್ತೀವಿ, ಏನಾರ ಅಕ್ಕಪಕ್ಕ ಏನಾರ ಸಂಪ್ ಇದೆಯಾ, ಹಳ್ಳ ಇದೆಯಾ, ಬಾವಿ ಇದೆಯಾ, ನಾವೇನಾರ ಕುರಿ ಹೋಗ್ತಾ ಇದ್ದೆ ಚಿಕ್ಕದ್ರಲ್ಲಿ ಕುರಿ ಮೇಯ್ಸಕ್ ಹೋದಾಗ ಇದ್ ಮಾಡ್ತಾ ಇದೀವಿ ನಾವು. ಕುರಿ ಹೋದಾಗ ಹೋಗ್ತೀವಿ, ಹಳ್ಳ ಇದೆ ಅಲ್ಲಿ ಹೋಗ್ಬಾರ್ದು ಅಂದ್ಬಿಟ್ಟು ನಾವು ಆ ಕಡೆ ಕೂತ್ಕೋತೀವಿ, ಕುರಿ ಆ ಕಡೆ ಬಂದ್ಬಿಡ್ತಾವಂತ. ಈ ಅಯೋಗ್ಯ ನೋಡಿ, ಆ ಮಗು ಬಿದ್ದು ತೀರೋಗಿದ್ದು, ಇವ್ರ ತಂದೆ ಇವ್ರ ಮಾವ ಮತ್ತೆ ತಾಯಿ ಎಲ್ಲ ಮಗುದು ಹೊಟ್ಟೆ ಪ್ರೆಸ್ ಮಾಡ್ತಾರೆ, ಆಚೆ ಬಂದಿಲ್ಲ ಅಂದ್ರೆ ಎಂತ ಅನಾಗರಿಕ ಇರ್ಬೇಕು. ಈ ಅಯೋಗ್ಯನ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕಾಗುತ್ತೆ. ಇಲ್ಲ ಶಿಕ್ಷಕ ನಿಮ್ಮಂತ ನಾಯಕ ನೀವೇ ರಾಜೀನಾಮೆ ಕೊಟ್ಟರು ಹೋಗೋದು ಒಳ್ಳೇದು. ಅದು ನಿಮ್ಗೆ ಇವ್ರ ಮೇಲೆ ಕ್ರಮ ಕೈಗೊಳ್ಳಕ್ ಆಗ್ಲಿಲ್ಲ ಅಂದ್ರೆ ನಿಮ್ಮಂತ ಅಯೋಗ್ಯ ನಾಲಾಯಕು ಇನ್ನೊಬ್ಬ ಇಲ್ಲ, ನೀವೇ ರಾಜೀನಾಮೆ ಕೊಟ್ಟು ಆಚೆ ಹೋಗಿ ಅಂತ ಹೇಳ್ತಾ ಇದೀವಿ ಅಷ್ಟೇ.